ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಕೃಷಿ ನಮ್ಮ ಬದುಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚನ್ನಕೇಶವ್. ನೀವೆಲ್ಲ ನೋಡ್ತಾ ಇರ್ಬೋದು drakshi ತೋಟದಲ್ಲಿ ಇದನ್ನ ನೋಡೋಕ್ಕೂ ಚಂದ, ಈ ಸ್ಥಳಕ್ಕೆ ಬಂದು ಅನುಭವಿಸೋದು ಇನ್ನೂ ಬಹಳ ಆನಂದ ಅಂತ ಹೇಳ್ಬೋದು. ನನ್ನ ಜೊತೆ ಇದ್ದಾರೆ ಬೊಮ್ಮನಹಳ್ಳಿ ಗ್ರಾಮದ ಈ drakshi ತೋಟದ ಮಾಲೀಕರಾದಂತಹ ಅಶ್ವಥಪ್ಪರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರೋಣ. ಅಶ್ವಥಪ್ಪರೇ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಈ ನಿಸರ್ಗದೊಳಗಡೆ ಈ ತರ ಅದ್ಭುತವಾಗಿ ದ್ರಾಕ್ಷಿಯನ್ನ ಬೆಳೆದಿದ್ರಿ, ಇದರ ಅನುಭವ ಹಾಗೆ ಈ ದ್ರಾಕ್ಷಿಯನ್ನ ಬೆಳೆಯೋ ವಿಧಾನ ನಮ್ಮ ವೀಕ್ಷಕರಿಗೆ ತಾವು ತಿಳಿಸ್ಕೊಡ್ಬೇಕು.
ನಾವು ನಾಲ್ಕು ತಿಂಗಳ ಮೇಲೆ ಐದು ದಿವ್ಸ ಕಟಾವು ಮಾಡ್ತಾಯಿದ್ದೀವಿ. ಅದು ಐದು ತಿಂಗಳು ಇರಬೇಕಾಗಿತ್ತು.
ಹ್ಮ್
ನಮಗೆ ನೀರು ಅವಶ್ಯಕತೆ ತೊಂದರೆ ಆಗಿ ಇದು ನೀರು ಅದಕ್ಕೆ ಬೇಕಾದಷ್ಟು ನೀರು ನಾವು ಕೊಟ್ಟಿಲ್ಲ.
ಓಕೆ ಹ್ಮ್
ನೀರು ನಮಗೆ ಸಾಕಾಗ್ತಾಯಿಲ್ಲ. ಅದರಿಂದ ಮಳೆ ವಾತಾವರಣ ನೋಡಿಕೊಂಡು ಮಳೆ ಜಾಸ್ತಿ ಆದರೆ ಜಾಸ್ತಿ ನೀರು ಕುಡಿದ್ಬಿಟ್ಟು ಯಾವಾಗ ನಾವು ಹಿಂದೆ ಮ ನೀರು ಕೊಟ್ಟಿರೋದಿಲ್ಲ ಅದಕ್ಕೆ ಮಳೆ ಬಿದ್ದಾಗ ಒಡ್ಕ ಒಡೆದು ಬಿಡ್ತೈತೆ, ಡಾಮೇಜ್ ಬರುತ್ತೆ ಅಂತೇಳಿ ನಾವು ನಾಲ್ಕು ತಿಂಗಳ ಮೇಲೆ ಮೂ ನಾಲ್ಕು ದಿವ್ಸಕ್ಕೆ ನಾವು ಕೊಟ್ಬಿಟ್ಟಿದ್ದೀವಿ ಕಟಾವಿಗೆ.
ಹ್ಮ್
ಇದ್ದಿದ್ದರೆ ಕಟಾವು ಐದು ತಿಂಗಳು ಇದ್ದಿದ್ರೆ ನಮ್ಗೆ ತೂಕ ಚೆನ್ನಾಗಿ ಬರ್ತಾಯಿತ್ತು, ಇನ್ನೂ ಕ್ವಾಲಿಟಿ ಚೆನ್ನಾಗಿ ಬರ್ತಾಯಿತ್ತು.
ಓಕೆ
ಅದರಿಂದ ಈಗ ನಾವು ನಾಲ್ಕು ತಿಂಗಳ ಮೇಲೆ ಮೂರು ದಿವಸ ನಾಲ್ಕು ದಿವಸದಲ್ಲಿ ಕೊಟ್ಟಿರೋದ್ರಿಂದ ನಮ್ಗೆ ರೇಟು ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಯಾಕಂದರೆ ಅಷ್ಟು ಕ್ವಾಲಿಟಿ ಅವ್ರಿಗೆ ಕಾಣಿಸ್ತಾ ಇಲ್ಲ. ಅದರಿಂದ ಆ ಭಯದಿಂದ ಗುಡುಗು ಮಿಂಚು ಮಳೆ ಜಾಸ್ತಿ ಆಗಿದ್ದರಿಂದ ನಿನ್ನೆ ಸಂಜೆ ಭಯ ಬಿದ್ದು ನಾವೇ ವ್ಯಾಪಾರಸ್ಥರಿಗೆ ಫೋನ್ ಮಾಡಿ ಕೊಟ್ಟಿದ್ದಾಯಿತು. ಇಲ್ಲ ಅವರೇ ಬಂದು ಇಲ್ಲಿ ವ್ಯಾಪಾರ ಮಾಡಿದರೆ ನಮ್ಗೆ ಇನ್ನೂ ಒಂದು ಹತ್ತು ರೂಪಾಯಿ ಜಾಸ್ತಿ ಸಿಗ್ತಾಯಿತ್ತು.
ಐದು ತಿಂಗಳಾಗ್ಬಿಟ್ರೆ ಜಾಸ್ತಿ ಹಣ್ಣಾಗ್ಬಿಡಲ್ವಾ?
ಸರ್.
ಇಲ್ವಾ?
ಏನೂ ಆಗಲ್ಲ, ಶುಗರ್ ಜಾಸ್ತಿ ಆಗುತ್ತೆ, ಹಣ್ಣು ಇನ್ನೂ ಚೆನ್ನಾಗಿ ಡೆವಲಪ್ ಆಗುತ್ತೆ, ನಮಗೆ ಈಲ್ಡ್ ಜಾಸ್ತಿ ಬರುತ್ತೆ.
ಹಾಂ, ಓಕೆ. ಹ್ಞೂ
ಈಗ ಈಲ್ಡ್ ಕಡಿಮೆ ಆಗುತ್ತೆ.
ಹ್ಞೂ
ನಾವು ಯಾಕೆ ಕೊಟ್ಟಿದ್ದೀವಿ ಅಂದರೆ ನಾವು ಇಲ್ಲಿ ಇದು ಜಿ ಎ ಆದಾಗ ನೀರು ಸಾಕಾಗಿಲ್ಲ.
ಓಕೆ
ಅದು ಇನ್ನೂ ಡೆವಲಪ್ ನಾಲ್ಕು ತಿಂಗಳ ಮೇಲೆ ನಾ ಐದು ದಿವ್ಸಕ್ಕೆ ಇನ್ನೂ ಡೆವಲಪ್ ಆಗಬೇಕಾಯಿತು.
ಓಕೆ.
ನಮಗೆ ನೀರು ಸಾಕಾಗದಿದ್ದಕ್ಕೆ ಸಲುವಾಗಿ ಇನ್ನು ನೀರು ಮತ್ತು ಮಳೆ ನೈಟ್ರೋಜನ್ ಜಾಸ್ತಿ ಆಗಿ ಒಡೆದು ಬಿಡ್ತದೆ ಅಂತೇಳಿ ನಾವು ಕಟಾವು ಕೊಟ್ಟಿದ್ದೀವಿ.
ಮೊದಲೇನಾದ್ರು ಈ ಥರ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇದ್ದೀರಾ ನಿರಂತರವಾಗಿ?
ಇಲ್ಲ ಸರ್, ಮೂರು ಬೆಳೆಯಿಂದ ಇದೇ ಥರನೇ ನಾಲ್ಕು ತಿಂಗಳು ನಾಲ್ಕೂವರೆ ತಿಂಗಳಾದಾಗ ವ್ಯಾಪಾರಕ್ಕೆ ಬಂದಾಗ ನಾವು ಕೊಟ್ಟಿಲ್ಲ.
ಹ್ಞೂ
ಆವಾಗ ಕೊಟ್ಟು ಕೇಳಿದಾಗ ನಾವು ಕೊಡ್ದರಾಗಿ ಮಳೆ ಬಿದ್ದು ಎಲ್ಲ ಡ್ಯಾಮೇಜ್ ಬಂದು ನಷ್ಟ ಆಗಿದೆ.
ಒಂದು ಸರಿ ನಷ್ಟ ಆದರೆ ಅಶ್ವಥಪ್ಪವ್ರೆ, ಎಷ್ಟೆಲ್ಲ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ, ಎಷ್ಟು ಲಾಸ್ ಆಗುತ್ತೆ ತಮಗೆ?
ಸರ್, ನಮಗೆ ಈಗ ಒಂದು ಎಕರೆಗೆ ಸುಮಾರು ಒಂದು ಮೂರು ಲಕ್ಷ ಗಂಟ ಖರ್ಚು ಬರುತ್ತೆ ಒಂದು ಎಕರೆಗೆ. ಆವಾಗ ನಮ್ಗೆ ಲಾಭ ಬಂದಿದ್ದರೆ ಒಂದು ಹತ್ತು ಲಕ್ಷ ಬರೋದು, ಹತ್ತು ಹನ್ನೆರಡು ಲಕ್ಷ ಬರ್ತಾಯಿತ್ತು.
ಎಷ್ಟು ಎಕರೆ ಇದೆ ಇಲ್ಲಿ?
ಇದು ನಮ್ಮದು ಒಂದೂವರೆ ಎಕರೆ ಇದೆ, ಆರುನೂರು ಗಿಡ ಇದೆ, ಡಬಲ್ ಗಿಡ.
ಒಂದೂವರೆ ಆರುನೂರು ಗಿಡ. ಆರುನೂರು ಗಿಡಕ್ಕೆ ಒಂದು ಒಂದು ಎಕರೆಗೆ ಮೂರು ಲಕ್ಷ ಅಂತಂತಂದರೆ ಒಂದು ಐದು ಲಕ್ಷ ಖರ್ಚು ಮಾಡ್ಬೋದಾ ನೀವು? ಒಂದೂವರೆ ಎಕರೆಗೆ ನಾಲ್ಕೂವರೆ ಐದು ಲಕ್ಷ ಬಂದೇ ಬರುತ್ತೆ.
ಒಂದು ನಾಲ್ಕೂವರೆ ಲಕ್ಷ ಖರ್ಚು ಮಾಡಿದ್ದೀವಿ. ಹ್ಞೂ, ನಾಲ್ಕೂವರೆ ಐದು ಲಕ್ಷ,
ಓಕೆ, ಅದರೊಳಗಡೆ ಒಂದೊಂದು ಸತಿ ಬಂದರೆ ಹತ್ತು ಲಕ್ಷನೂ ಲಾಭ ಬರ್ಬೋದು,
ಹತ್ತು ಲಕ್ಷನೂ ಬರುತ್ತೆ, ಹನ್ನೆರಡು ಲಕ್ಷನೂ ಬರುತ್ತೆ. ಇಲ್ಲ ಪೂರ್ತಿ ನಾವು ಹಾಕಿರೋ ಇನ್ವೆಸ್ಟ್ಮೆಂಟೇ ಬರೋದಿಲ್ಲ ಬರೋದಿಲ್ಲ
ಬರೋದಿಲ್ಲ. ಓಕೆ, ಈಗ ಒಂದು ಸರಿ ಗಿಡನ ನೆಟ್ಟಿದ್ರೆ ಎಷ್ಟು ವರ್ಷ ತಾವು ಅದರಿಂದ ಬೆಳೆಯನ್ನು ಬೆಳ್ಕೊಳ್ತೀರಿ?
ಸರ್. ನಾವು ಚೆನ್ನಾಗಿ ಅದಕ್ಕೆ ಮಣ್ಣು ಗೊಬ್ಬರ ಟೈಮ್ ಸರಿಯಾಗಿ ಔಷಧಿಗಳು ಹೊಡ್ಕೊಂಡು ಗಿಡ ಕಾಪಾಡ್ಕೊಂಬಂದರೆ ಒಂದು ಹದಿನೈದು ಹದಿನಾರು ವರ್ಷ ಕಾಪಾಡ್ಬೋದು.
ಒಂದು ಸರಿ ಗಿಡ ನೆಟ್ಟಂಥ ಗಿಡ ಹದಿನೈದು ವರ್ಷ ಇರುತ್ತಾ?
ಹದಿನೈದು ಇರುತ್ತೆ.
ಓಕೆ, ಅದನ್ನು ಹಂಗೆ ನೋಡ್ಕೋಬೇಕು ಅದನ್ನು.
ಅದನ್ನು ನೋಡ್ಕೊಂಡಂಗೆಲ್ಲ ರೋಗ ಬೀಳ್ದಿರ ಕಡ್ಡಿಗೆ ಡೌನಿ ಬೀಳ್ದಿರ ರೋಗ ಯಾವ ರೋಗನೂ ಬರ್ದಿರ ಕಡ್ಡಿನ ಕಾಪಾಡ್ಕೊಂಬಂದರೆ ಕರೆಕ್ಟ್ ಟೈಮ್ಗೆ ನೀರು ಕೊಟ್ಕೊಂಡು ಕರೆಕ್ಟ್ ಟೈಮ್ಗೆ ಗೊಬ್ಬರ ಕೊಟ್ಕೊಂಡು ಹೊಸ ಮಣ್ಣು ಕೊಟ್ಕೊಂಡ್ರೆ ಕಾಪಾಡ್ಕೊಂಬರ್ಬೋದು ಹದಿನೈದು ವರ್ಷ.
ಹ್ಞೂ
ನೋಡಿ ಸರ್, ನೀರು ಹರಿದು ನೆರಳಿರೋ ಕಡೆ ಒಳ್ಳೆ ಶೈನಿಂಗು, ಒಳ್ಳೆ ದಪ್ಪ, ಒಳ್ಳೆ ಕ್ವಾಲಿಟಿ ಕಾಣಿಸ್ತದೆ.
ಹಾಂ ಹ್ಞೂ ಓಕೆ,
ನೀರು ಬಿಸಿಲು ಬೀಳೋ ಕಡೆ, ನೀರು ಸಾಕ್ದಿದ್ದು ಸಾಲದಿದ್ದ ಕಡೆ ಸ್ವಲ್ಪ ಗುಂಡು ಬರುತ್ತೆ, ಅದಕ್ಕೆ ಟೆಂಪ್ರೇಚರ್ ಜಾಸ್ತಿ ಆಗಿ.
ಹಾಂ ಹಾಂ. ಈ ಹಣ್ಣಿನಲ್ಲೂ ಅಥವಾ ಗಿಡದಲ್ಲೂ ಏನಾದ್ರು ಕ್ವಾಲಿಟಿ, ಇಂಥ ತಳಿ, ಈ ಥರದ್ದು ಏನಾದ್ರು ವ್ಯತ್ಯಾಸ ಇದರಲ್ಲಿ ಇದೆಯಾ?
ಹ್ಞೂ ಹೌದು ಸರ್, ಇದು ಡಿಲ್ಕುಶು
ದಿಲ್ಕುಶ್.
ಡಿಲ್ಕುಶು ಉದ್ ಸ್ವಲ್ಪ ಪಾಯಿಂಟ್ ಉದ್ದ ಬರುತ್ತೆ, ಅನಾವಿಶು ರೌಂಡ್ ಬರುತ್ತೆ.
ಓಕೆ, ಹಾಂ ಹಾಂ
ನಾವು ಇನ್ನು ಬೇರೆ ತಿಳಿಗಳು ಕಲ್ಲರ್ ತಿಳಿಗಳಿದ್ದಾವೆ, ಅದಕ್ಕೆಲ್ಲ ನಾವು ಹೋಗಿಲ್ಲ.
ಓಕೆ.
ರೆಡ್ ಬ್ಲೂ ಇದೆ.
ಈ ಗಿಡ, ಈ ಹಣ್ಣಿನ ಗಿಡಗಳಲ್ಲೇ, ದ್ರಾಕ್ಷಿಯಲ್ಲೇ ಎಷ್ಟು ವಿಧದ ತಳಿಗಳಿದೆ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ?
ಹ್ಞೂ ಸರ್, ಇದರಲ್ಲಿ ನಾಲ್ಕೈದು ತಿಳಿ ಇದೆ. ನಮಗೆ ರೆಡ್ ಬ್ಲೂ ಗೊತ್ತು, ಕೃಷ್ಣ ಗೊತ್ತು, ಆಮೇಲೆ ಥಾಮ್ಸನ್ ಗೊತ್ತು.
ಹಾಂ ಹ್ಞೂ ಯಾವುದು ಒಳ್ಳೆ ಫಲ ಬಿಡುವಂಥದ್ದು?
ಸರ್, ಫಲ ಅಂದರೆ ಹೇಳ್ಬೇಕಂದ್ರೆ ರೆಡ್ ಬ್ಲೂ, ಕೃಷ್ಣ ಶರತ್ತು, ಅವಿಗೆ ಎಲ್ಲ ಕೃಷ್ಣ ಶರತ್ತಿಗೆ ವಾತಾವರಣ ಕ್ಲೈಮೇಟ್ ಚೆನ್ನಾಗಿದ್ದು ಅದು ಒಳ್ಳೆ ದುಡ್ಡಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಇದೇ ಸರಿ ಅನಿಸ್ತದೆ ದಿಲ್ಕುಶು, ಯಾಕಂದರೆ ನಮ್ಗೆ ನೀರು ಕಡಿಮೆ ಇದೆ, ಆಮೇಲೆ ನಾವು ಮಾಡೋಂಥ ಕೆಲಸದಲ್ಲಿ ಇದು ನಮ್ಗೆ ಅನುಕೂಲ ಆಗಿದೆ.
ಹ್ಞೂ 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 ಹ್ಞೂ
ನಾವು ಅವೆಲ್ಲ ಮಾಡಿ ಬಂದರೆ ಅದು ಬಹಳ ರೇಟ್ ಸಿಗುತ್ತೆ, ಇಲ್ಲ ಬರಲ್ಲ ಅಂದರೆ ಅದು ಮುಳುಗೋಗುತ್ತೆ.
ಹ್ಞೂ ಓಕೆ, ಅಂದರೆ ರೈತರಿಗೆ ಬಹಳ ಫ್ರೆಂಡ್ಲಿ, ನೀರಿಗೆ, ವಾತಾವರಣಕ್ಕೆ, ಈ ಥರ ಎಲ್ಲ ನಿಮಗೆ ಸಪೋರ್ಟಿವ್ ಆಗಿರ್ತಕ್ಕಂಥ ಗಿಡ ಯಾವುದು?
ನಮ್ಗೆ ಸಪೋರ್ಟ್ ಆಗಿರೋಂಥ ಗಿಡ ಹೇಳ್ಬೇಕಂದ್ರೆ ಇವಾಗ ದಿಲ್ಕುಶಿನೇ ಇರೋದ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲನೂ ಬಹಳ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಲೇಬರ್ ಜಾಸ್ತಿ ತಗೊತದೆ, ತಿನೌಟ್ ಮಾಡಿಸ್ಬೇಕು ರೆಡ್ ಬ್ಲೂಗೆ, ಕೃಷ್ಣಾಗೂ ತಿನೌಟ್ ಮಾಡಿಸ್ಬೇಕು.
ಹ್ಞೂ ಓಕೆ. ಹ್ಞೂ ಹ್ಞೂ
ಆದರೂ ಮನೆಯಲ್ಲಿ ಜನ ಇರೋರು ಸ್ವಲ್ಪ ದುಡ್ಡಿರೋಂಥವ್ರು ಮಾಡಿಸಿದರೆ ಅದು ಇನ್ನೂ ಅನುಕೂಲ ಇದೆ.
ಓಕೆ.
ಅದು ಸ್ವಲ್ಪ ರಿಸ್ಕ್ ತಗೊಬೇಕು, ರಿಸ್ಕ್ ತಗೊಂಡ್ರೆ ಅನುಕೂಲನೇ.
ಹ್ಞೂ ಹ್ಞೂ
ಇದು ಸ್ವಲ್ಪ ರಿಸ್ಕ್ ಕಡಿಮೆ, ಆದ್ದರಿಂದ ನಾವು ಇದಕ್ಕೆ ಯೂಸ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಅಂದರೆ ಇದು ಮೇಂಟೆನೆನ್ಸ್ ತುಂಬ ಈಸಿ, ನೀರು ಕೂಡ ಒಂದೊಂದ್ಸತಿ ಕೊಡಲಿಲ್ಲ ಅಂದ್ರೂ ನಡೆಯುತ್ತೆ.
ಮೇಂಟೆನೆನ್ಸ್ ಸ್ವಲ್ಪ ಸ್ವಲ್ಪ ಈಸಿ. ಇಲ್ಲ, ನೀರು ಸ್ವಲ್ಪ ಸ ಚೆನ್ನಾಗಿ ಕೊಟ್ಟರೆ ಇನ್ನೂ ಒಳ್ಳೆಯದೇ ಸರ್.
ಎಷ್ಟು ದಿನಕ್ಕೊಂದ್ಸತಿ ನೀರನ್ನು ಕೊಡ್ತೀರಿ?
ನಾವು ದಿವಸ ಒಂದೂವರೆ ಅವರ್ ಬಿಡ್ತೀವಿ, ಒಂದೂವರೆ ಗಂಟೆ ಒಂದು ಗಿಡಕ್ಕೆ ಹನಿ ನೀರಾವರಿಲಿ.
ಒಂದೂವರೆ ಗಂಟೆ ಈ ಹನಿ ನಾರ್ ಹನಿ ನೀರಾವರಿ ಡ್ರಿಪ್ಪಲ್ಲಿ. ಓಕೆ, ಈ ಥರ ಕಾವಲೆಯಲ್ಲಿ ಬಿಡೋಕ್ಕಾಗೋದಿಲ್ಲ,
ಅವು ಆದರೆ ಒಂದು ಹತ್ತು ಕುಂಟೆನೂ ಕಾಪಾಡೋಕ್ಕಾಗಲ್ಲ.
ಕಾಪಾಡೋಕ್ಕಾಗಲ್ಲ.
ಹೌದು,
ಓಕೆ, ಹಾಂ ಹಾಂ. ಅಂದರೆ ಡ್ರಿಪ್ಪು ಭಾಳ ಇಂಪಾರ್ಟೆಂಟ್,
ಡ್ರಿಪ್ಪು ಸರ್ ಬೆಸ್ಟು.
ಬೆಸ್ಟ್.
ಅದಕ್ಕೇನು ಬೇಕೋ ಎಷ್ಟು ಬೇಕೋ ಕೊಡ್ಬೋದು, ಆಫ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ನೀರು ಕಟ್ಟೋದ್ರಲ್ಲೇ ಒಂದು ಕಿತ ಜಾಸ್ತಿ ಆಗುತ್ತೆ, ಒಂದು ಕಿತ ಕಡಿಮೆ ಆಗುತ್ತೆ.
ಹ್ಞೂ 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 ಹ್ಞೂ
ಕ್ವಾಲಿಟಿನೂ ತೆಗಿಯೋಕ್ಕಾಗಲ್ಲ.
ಹ್ಞೂ
ಇದೇ ಬೆಸ್ಟು. ಆದರೆ ಇದು ನಾವು ಯಾವಾಗ ಹಿಂಡಿ ಸ್ವಲ್ಪ ಮಿನ್ನರ್ಸ್ ಕೊಟ್ಟಾಗ ಚೆನ್ನಾಗಿ ನೀರು ಬಿಡಬೇಕು.
ಹ್ಞೂ ಹ್ಞೂ
ಆಮೇಲೆ ಜಿ ಎ ಮಾಡ್ತೀವಿ, ಒಂದು ಐವತ್ತು ಎಂಟು ದಿವಸ ಅರವತ್ತು ದಿವಸದಲ್ಲಿ ಜಿ ಎ ಮಾಡಬೇಕು.
ಹ್ಞೂ ಏನು ಜಿ ಎ ಅಂದರೆ ಏನು?
ಆವಾಗ ನೀರು ಚೆನ್ನಾಗಿರ್ಬೇಕು ಸರ್. ಜಿ ಎ ಅಂದರೆ ಪಾಯಿಂಟ್ ಬರೋದಕ್ಕೆ ಸ್ವಲ್ಪ ಜಿ ಎ ಮಾಡ್ತೀವಿ.
ಹಾಂ, ಓಕೆ,
ಕೆಲವು ನೋಡಿ ಇದೆಲ್ಲ ಜಿ ಎ ಬಿಸಿ ಜಾಸ್ತಿ ಜಿ ಎ ಬಿದ್ದಾಗ, ಬಿಸಿಲು ಬಿದ್ದಾಗ ರೌಂಡ್ ಬಂದಿದೆ.
ಹಾಂ, ಹೌದು.
ನೆರಳಿರೋ ತವ ಕಡೆ ಜಿ ಎ ಪಾಯಿಂಟ್ ಸಕ್ಸಸ್ ಆಗಿದೆ.
ಹ್ಞೂ ಓಕೆ,
ಆಮೇಲೆ ಅದಕ್ಕೆ ಸ್ವಲ್ಪ ನೈಟ್ರೋಜನ್ಗಳು ಅವು ಇವು ಕೊಟ್ಟಾಗ, ಅಲ್ಲ ಅವು ಕೊಟ್ಟಾಗ ನೀರು ಜಾಸ್ತಿ ಕೊಟ್ಟರೆ ಒಳ್ಳೆ ಕ್ವಾಲಿಟಿ ಬರುತ್ತೆ.
ಕಡಿಮೆ ಆಗತ್ತಾ? ಕಡಿಮೆ ಆಗುತ್ತೆ. ಹ್ಞೂ ಓಕೆ, ಹ್ಞೂ ಹಾಂ, ಹ್ಞೂ
ನಮ್ಗೆ ನೀರು ಸಾಕಾಗಿಲ್ಲ. ಅದು ಇವಾಗ ಮಳೆ ಒಂದು ಅದ ಮೊನ್ನೆ ಬಿತ್ತು, ಬಿದ್ದಿದ್ದಕ್ಕೆ ಸ್ವಲ್ಪ ಮೇಂಟೆನೆನ್ಸ್.
ಹಾಂ, ಹ್ಞೂ ಹ್ಞೂ ಹಾಂ ಹಾಂ
ಈಗ ಬಿದ್ದರೆ ಇದ್ದಿದ್ದು ನಮ್ಗೆ ವೇಸ್ಟ್ ಆಗುತ್ತೆ. ಕಾಯಿಯಲ್ಲಿ ಬಿದ್ದರೆ ಒಳ್ಳೆಯದೇ, ಹಣ್ಣಾದ್ಮೇಲೆ ಬಿದ್ದರೆ ವೇಸ್ಟ್ ಬರುತ್ತೆ, ಡ್ಯಾಮೇಜ್ ಆಗುತ್ತೆ.
ಹ್ಞೂ ಹಣ್ಣು ಡ್ಯಾಮೇಜ್ ಆಗುತ್ತೆ. ಓಕೆ, ಈ ಥರ ನಿಮ್ಮ ಥರ ರೈತರು ಇಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಎಷ್ಟು ಎಕರೆನಲ್ಲಿ ದ್ರಾಕ್ಷಿ ಬೆಳೀತಾ ಇದ್ದಾರೆ ಒಂದು ಅಂದಾಜಾಗಿ?
ಹ್ಞೂ ಸುಮಾರು ಸುಮಾರು ಜನ ಇಲ್ಲಿ ಬೆಳೀತಾ ಇದ್ದಾರೆ ಸರ್. ಈಗ ಇವಾಗ ನಮ್ಮೂರಿನಲ್ಲೇ ಒಂದು ಹತ್ತು ಹದಿನೈದು ಜನ ಇಪ್ಪತ್ತು ಜನ ಬೆಳೀತಾ ಇದ್ದೀವಿ ಊರಿನಲ್ಲಿ.
ಬೆಳೀತಾ ಇದ್ದಾರೆ ನಿಮ್ಮ ಊರಿನಲ್ಲೇ? ಓಕೆ, ಎಲ್ಲ ಎಕರೆಗಟ್ಟಲೆನೆ.
ಎಲ್ಲ ಎಕರೆಗಳೇ, ಒಂದು ಎಕರೆ ಮೇಲೆ ಇಲ್ಲ ಹತ್ತು ಕುಂಟೆ ಇಪ್ಪತ್ತು ಕುಂಟೆ ಇಲ್ಲ, ಎಲ್ಲ ಎಕರೆ ಮೇಲೆ ಎರಡು ಎಕರೆ ಮೂರು ಎಕರೆ ಒಂದು ಎಕರೆ ಮಾಡ್ತಾಯಿದ್ದಾರೆ
ಓಕೆ, ಯಾರು ಏನು ಹತ್ತು ಕುಂಟೆ ಇಪ್ಪತ್ತು ಕುಂಟೆ ಏನಿಲ್ಲ. ಓಕೆ, ಹ್ಞೂ ಹ್ಞೂ ಈ ದ್ರಾಕ್ಷಿನಲ್ಲಿ ಒಳ್ಳೆ ಆದಾಯ ಬರುತ್ತಾ, ಸಿಗುತ್ತಾ?
ಸರ್. ಅದೇ ಹೇಳಿದ್ನಲ್ಲ, ವಾತಾವರಣ ಮೇಲೆ ಡಿಪೆಂಡು.
ವಾತಾವರಣ.
ಮಳೆ ಇಲ್ಲ ಹೋದರೆ, ಈಗ ಒಂದು ಒಂದು ತಿಂಗಳು ಮಳೆ ಇಲ್ದಿದ್ರೆ ಒಳ್ಳೆ ಕಾಸು ಮಾಡ್ಕೊತಾರೆ.
ಹ್ಞೂ ಹ್ಞೂ
ಮತ್ತೆ ಮಳೆ ಹಿಡ್ಕೊಂತಂದರೆ ಹಾಕಿರೋ ಬಂಡವಾಳ ಬರಲ್ಲ.
ಬಂಡವಾಳ. ನನಗೆ ಒಂದು ಅಶ್ವತ್ಥಪ್ಪರೇ, ಈ ಗಿಡಗಳು ಈ ಗಿಡಗಳನ್ನ ಎಲ್ಲಿಂದ ತರ್ತೀರಿ, ಮತ್ತು ಇದನ್ನು ಯಾವ ಥರ ನೀವು ನೆಡಬೇಕು, ಅದನ್ನು ಹೇಗೆ ಕಾಪಾಡ್ಕೋಬೇಕು, ಅದು ಗೊಬ್ಬರ ಯಾವ ಥರ ಕೊಡಬೇಕು, ಯಾವ ಥರ ಪೋಷಣೆ ಮಾಡಬೇಕು ಅಂತ ಒಂದಿಷ್ಟು ಮಾಹಿತಿ ಕೊಡ್ಬೋದಾ ತಾವು? ಹಾಂ, ಈ ಈ ಗಿಡನ ಇಲ್ಲೇ ಇದೆ ನೋಡಿ, ಈ ಗಿಡದ ಬಗ್ಗೆ ಹೇಳೋದಾದರೆ ಇದು ನೋಡಿ, ಇದೇನು ಕಸಿ ಮಾಡಿರೋ ಗಿಡ ಅಂತ ಕಾಣಿಸ್ತಾ ಇದೆ ನೋಡಿದ್ರೆ.
ಕೊಡ್ಬೋದು ಸರ್. ಹ್ಞೂ ಹ್ಞೂ
ಹಾಂ, ಅದ್ರ ಬಗ್ಗೆ ಒಂಚೂರು ಹೇಳಿ.
ಹ್ಞೂ ಸರ್, ಇದು ಸರ್ ಇದು ನಮ್ಮ ತೋಟಗಳಲ್ಲೇ ಡೈರೆಕ್ಟ್ ಗಿಡದಲ್ಲಿ ಕಡ್ಡಿ ತಗೊಂಬಂದು ಅದು ಅಂಟು ಮಾಡಿದ್ವಿ.
ಹ್ಞೂ ಹ್ಞೂ ಯಾವುದನ್ನ?
ಅದಕ್ಕೆ ಇದು ಮಹಾರಾಷ್ಟ್ರದಿಂದ ಗಿಡ ತಂದು, ಬೇರೆ ಕಡೆಯಿಂದ ಗಿಡ ತಂದು ಅದು ಕಾಡುಬಳ್ಳಿ ಅಂತಾರೆ ನಾವು, ಹಾಂ ಕಾಡುಬಳ್ಳಿ.
ಇದು ಮಹಾರಾಷ್ಟ್ರದ ಗಿಡನಾ ಇದು? ಓಕೆ, ಹ್ಞೂ ಹ್ಞೂ ಇದು ಈ ಭಾಗ. ಓಕೆ,
ಅದು ನಾಟಿ ಮಾಡಿ ಕಡ್ಡಿ ಕಟ್ ಮಾಡಿ ನಮ್ಮ ಮಾಮೂಲಿ ಡಿಲ್ ಖುಷಿನೇ ಆ ಕಡ್ಡಿ ತಂದು ನಾಟಿ ಅದು ಕಂಟು ಮಾಡಿ ಹಾಂ ಕಸಿ ಮಾಡಿರೋದು.
ಹ್ಞೂ ಹ್ಞೂ ಇಲ್ಲಿ ಕಸಿ ಮಾಡಿದ್ದಾರೆ ಇಲ್ಲಿ ಈ ಭಾಗಕ್ಕೆ.
ಹಾಂ ಆ ಭಾಗಕ್ಕೆ ಕಸಿ ಮಾಡಿ ನಾವು ತಗೊಂಡು ಇದನ್ನು ನಾವು ಕ್ರಾಪ್ ತೆಗಿತಾಯಿದ್ದೀವಿ.
ಓಕೆ, ಹ್ಞೂ ಭಾಳ ಇದಾಗಲೇ ಎಷ್ಟು ವರ್ಷದ ಗಿಡ ಇದು?
ಹ್ಞೂ ಸರ್. ಸರ್ ಇದು ಏಳು ಏಳೆಂಟು ವರ್ಷ ಆಗಿದೆ ಇವಾಗ.
ಈಗ ನೆಟ್ಟು ನೀವು ಏಳು ವರ್ಷದ ಏಳೆಂಟು ವರ್ಷದಿಂದ ಎಷ್ಟು ಆಲೆ ಒಂದು ಹದಿನೈದು ಫಲ ತೆಗ್ದಿದ್ರಿ ವರ್ಷಕ್ಕೆ ಎರಡು ಬೆಳೆ ಅಂದರೆ?
ನೆಟ್ಟು ನೆಟ್ಟು ವರ್ಷಕ್ಕೆ ಎರಡು ಬೆಳೆ ಅಂದರೆ ಒಂದು ಆಗಿದೆ.
ಹಾಂ, ಒಂದು ಹದಿನೈದು ಫಲ
ಅದು ಬ್ಲ್ಯಾಕ್ ಕಟಿಂಗ್ ನಮ್ಗೆ ಲೆಕ್ಕ ಇಲ್ಲ.
ಲೆಕ್ಕ ಇಲ್ಲ ಅಂದರೆ ವರ್ಷಕ್ಕೆ ಒಂದೇ ಕಟಿಂಗ್ ಲೆಕ್ಕ.
ಹ್ಞೂ, ವರ್ಷಕ್ಕೊಂದು ಕಟಿಂಗ್ ಲೆಕ್ಕ.
ಹಾಂ, ಆಗ ಬ್ಲ್ಯಾಕ್ ಕಟಿಂಗ್ ಅಂತ ಏನು ಹೇಳ್ತೀರಲ್ಲ ತಾವು, ಅವಾಗೆಲ್ಲ ನಿಮಗೆ ಫಲ ಸಿಗೋಲ್ವ ಜಾಸ್ತಿ?
ಹ್ಞೂ, ಫಲ ಸರ್ ಅದು ಸಿಕ್ಕಿದ್ರೂ ಸಿಕ್ಬೋದು, ಇದ್ದರೂ ಇರ್ಬೋದು.
ಹ್ಞೂ ಒಂದು ಅಂದಾಜು ನಿಮ್ಮ ಮೇಂಟೆನೆನ್ಸ್ ಖರ್ಚು.
ನಾವು ಫಲದ ಮೇಲೆ ಫಲ ಬರುತ್ತೆ ಅಂತ ಹಾಕಲ್ಲ.
ಹಾಂ ಹಾಂ
ಅಕಸ್ಮಾತ್ ನಮ್ಮ ಅದೃಷ್ಟ ಇದ್ದು ಒಂದು ಎಕರೆಗೆ ಮೂರು ಟನ್ ನಾಲ್ಕು ಟನ್ ಬಂದರೆ ರೇಟ್ ಬೆಲೆ ಸಿಗುತ್ತೆ. ಇಲ್ಲ ಬರಲಿಲ್ಲ ಅಂದರೆ ಕಡ್ಡಿ ಕಾಪಾಡಿಕೊಂಡ್ರೆ ಫ್ರೂಟ್ ಬೆಳೆ ನಮಗೆ ನೆಕ್ಸ್ಟ್ ಬೆಳೆ ತೆಗೋ.
ಓಕೆ, ನೆಕ್ಸ್ಟ್ ಇನ್ನೊಂದು ಸರಿಗೆ ತಗೊಳ್ತೀರಿ. ಒಂದು ಗಿಡಕ್ಕೆ ನಿಮಗೆ ಏ ರೇಟ್ ಎಲ್ಲ ಯಾವ ಎಷ್ಟು ಕಾಸ್ಟ್ ಬೀಳುತ್ತೆ ಇದಕ್ಕೆ?
ಸರ್ ಗಿಡಕ್ಕೆ ಇವಾಗ ಅದು ಅಂತ ಚಿಕ್ಕ ಗಿಡ ತಗೊಂಬಂದರೆ ಒಂದು ಐವತ್ತರಿಂದ ಮೂವತ್ತು ರೂಪಾಯಿ ಇರುತ್ತೆ.
ಹ್ಞೂ ಹ್ಞೂ
ದೊಡ್ಡ ಗಿಡ ತಂದರೆ ನೂರು ರೂಪಾಯಿ ಇರುತ್ತೆ.
ಹ್ಞೂ ಯಾವುದು ಬೆಸ್ಟು ನಿಮಗೆ ಪೋಷಣೆ ಮಾಡೋಕ್ಕೆ?
ಇನ್ನು
ಒಂದೊಂದು ಚಿಕ್ಕ ಗಿಡ ತರ್ತೀರಿ, ಅದು ಹೊಟ್ಟೋಗ್ಬಿಡುತ್ತೆ.
ಮ್ಯಾನೇಜ್ಮೆಂಟು ನಾವು ಎಲ್ಲ ಮಾಡೋದಕ್ಕಿಂತ ಸ್ವಲ್ಪ ಕೆಲವರು ದೊಡ್ಡದು ತರ್ತಾರೆ, ನಾವೇ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಚಿಕ್ಕ ಗಿಡನೇ ಹಾಕ್ತಾರೆ.
ಹ್ಞೂ ಹ್ಞೂ ಓಕೆ, ನಿಮಗೆ ಗೊತ್ತಿರಬೇಕು ಅದ್ರ ಬಗ್ಗೆ.
ಸ್ವಲ್ಪ ಅದಕ್ಕೆ ಮ್ಯಾನೇಜ್ಮೆಂಟು ಸ್ವಲ್ಪ ರಿಸ್ಕ್ ಕಡಿಮೆ ಆಗುತ್ತಲ್ಲ, ಆದ್ದರಿಂದ ನಾವೇ ಮಾಡ್ಕೊಂಡು ತೋಟದಲ್ಲೇ ಅಂಟು ಮಾಡ್ಕೊಂಡ್ರೆ ಇನ್ನೂ ಒಳ್ಳೆಯದೇ.
ಹ್ಞೂ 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 ಹ್ಞೂ
ಯಾಕಂದರೆ ನಮ್ಗೆ ಯಾವ ಥರ ಯಾವ ತೋಟದಲ್ಲಿ ಕಡ್ಡಿ ಸಿಗುತ್ತೆ ನೋಡ್ತೀವಿ, ಕ್ರಾಪ್ ಬಂದಿರೋ ತೋಟದಲ್ಲಿ ಆ ಕಡ್ಡಿ ತಂದು ಅಂಟು ಮಾಡ್ತೀವಿ.
ಓಕೆ, ಈಗ ಗೊತ್ತಿರೋದಿಲ್ಲ ಅಂದರೆ ಒಂದೊಂದ್ಸತಿ ಕೆಲವೊಂದು ಫೇಕ್ ಮಾಡಿಬಿಡ್ತಾರೆ, ಯಾವ್ಯಾವೋ ಗಿಡಗಳನ್ನ ಕೊಟ್ಬಿಡ್ತಾರೆ.
ಅವರು ಯಾವ್ದು ಮಾಡಿರ್ತಾರೋ ನಮ್ಗೆ ಗೊತ್ತಿರೋದಿಲ್ಲ. ಹೌದು
ತಂದು ನೀವು ವರ್ಷಾನುಗಟ್ಲೆ ಇದನ್ನು ಬೆಳೆದಿರ್ತೀರಿ, ಆಗ ಒಳ್ಳೆ ಬೆಳೆ ಬಂದಿಲ್ಲ ಅಂತಂತಂದರೆ ಬರೀ ಗಿಡ ಬಂದಿರುತ್ತೆ ತುಂಬ ಚೆನ್ನಾಗಿ, ಹಣ್ಣು ಬಿಡ್ತಾ ಇರೋದಿಲ್ಲ. ಆ ಥರದ್ದು ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದೆಯಾ?
ಹೌದು ಹೌದು. ಇಲ್ಲ ಸರ್, ನಾವು ಅಂಟು ಮಾಡಿದಾಗ ಗಿಡ ಬೆಳೆದಾಗ ಆನೆಕಲ್ಲು ಬಿದ್ದು ಹೊಟ್ಟೋಯ್ತು.
ಹ್ಞೂ ಓಕೆ.
ತಿರ್ಗಿ ನಾವು ಮತ್ತೆ ಬಾಟಮ್ಗೆ ಹಾಕಿ ಮತ್ತೆ ಗಿಡ ಮಾಡ್ಕೊಂಡ್ವಿ.
ಹ್ಞೂ
ಒಂದು ವರ್ಷ ಗಿಡ ಆದಮೇಲೆ
ಹ್ಞೂ
ಆ ಕಲ್ಲು ಬಿದ್ದು ಆನೆಕಲ್ಲು ಎಲ್ಲ ವೆಸ್ಟ್ ಕಡ್ಡಿ ಡ್ಯಾಮೇಜ್ ಬಂತು. ಆವಾಗ ಬಾಟಮ್ಗೆ ಹಾಕಿ ತಿರುಗಿ ಮತ್ತೆ ತಗೊಂಡ್ವಿ.
ಓಕೆ, ಅವಾಗ ಅದು ಮತ್ತೆ ಡೆವಲಪ್ ಆಗಬೇಕು ಅಂದರೆ ತುಂಬ ಟೈಮ್ ತಗೊಳಲ್ವಾ?
ಹ್ಞೂ, ತಿರುಗಿ ಮತ್ತೆ ಟೈಮ್ ತಗೊತದೆ.
ತಗೊಳುತ್ತೆ.
ಒಂದು ವರ್ಷ ಒಂದು ವರ್ಷಕ್ಕೆ ಪ್ರೂನಿಂಗ್ಗೆ
ಈ ಒಂದು ಗಿಡ, ಚಿಕ್ಕ ಗಿಡ ನೀವು ನೆಟ್ಟ ಮೇಲೆ ಅದು ಫಲ ಬಿಡಬೇಕು ಅಂದರೆ ಒಂದು ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷ, ಎಷ್ಟು ಟೈಮ್ ಬೇಕು?
ಸರ್ ಹದಿನಾಲ್ಕು ತಿಂಗಳು ಬೇಕು.
ಹದಿನಾಲ್ಕು ತಿಂಗಳು, ವರ್ಷದ ಮೇಲೆ ಎರಡು ತಿಂಗಳು.
ಒಂದು ವರ್ಷದ ಮೇಲೆ ಎರಡು ತಿಂಗಳು ಇರಿದ್ರೆ ಕಡ್ಡಿ ಚೆನ್ನಾಗಿ ಕವರ್ ಆಗುತ್ತೆ, ಕಡ್ಡಿ ಚೆನ್ನಾಗಿ ಹಣ್ಣು ಕ್ರಾಪ್ಗೆ ಹಾಕ್ಬೋದು,
ಓಕೆ, ಹಣ್ಣು ಬಿಡುತ್ತೆ. ಒಂದು ವರ್ಷದ ಎರಡು ತಿಂಗಳಿಗೆ ಹಣ್ಣು ಬಿಡೋಕ್ಕೆ ಶುರು ಮಾಡುತ್ತೆ ಗಿಡ.
ಶುರು ಮಾಡುತ್ತೆ.
ಓಕೆ ಓಕೆ, ಇದೆಲ್ಲ ಈಗ ಹಣ್ಣೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಅಶ್ವತ್ಥಪ್ಪರೇ. ಈಗ ಇದನ್ನು ಕಟಿಂಗು ಕೂಡ ಮಾಡಿಸ್ತಾ ಇದ್ದೀರಿ. ಇದನ್ನ ಎಲ್ಲಿ ಕಳಿಸ್ತೀರಿ? ಎಕ್ಸ್ಪೋರ್ಟ್ ಯಾವ ಕಡೆ? ಅಂದರೆ ಇಲ್ಲೇ ನಮ್ಮ ಕರ್ನಾಟಕದಲ್ಲ ಅಥವಾ ಬೇರೆ ಕಡೆ ಕಳಿಸ್ತೀರಾ?
ಸ ಸರ್ ಬೇರೆ ಕಡೆ ಎಲ್ಲ ಹೋಗುತ್ತೆ.
ಬೇರೆ ಕಡೆ ಕಳಿಸ್ತೀರಿ.
ಬೇರೆ ಕಡೆ ನಾವು ಕಳಿಸಲ್ಲ, ವ್ಯಾಪಾರಸ್ಥರು ತಗೊಂಡು ಅವ್ರು ಕಳ್ಸ್ಕೊತಾರೆ.
ಹಾಂ ಹ್ಞೂ ಹ್ಞೂ
ನಾವು ತೋಟದಲ್ಲೇ ಕಟಿಂಗ್ ಮಾಡ್ತೀವಿ.
ಹ್ಞೂ
ಅವು ನಾವು ವ್ಯಾಪಾರ ಮಾಡಿದ್ಮೇಲೆ ಅವ್ರು ಎಲ್ಲೆಲ್ಲಿಗೆ ಕಳಿಸ್ಬೇಕು ಬಾಕ್ಸ್ ಮಾಡಿ ಅವರೇ ಕಳ್ಸ್ಕೊತಾರೆ,
ಓಕೆ, ಅವರು ನಿಮ್ಮನ್ನ ನಿಮ್ಮ ಹತ್ರ ಪರ್ಚೇಸ್ ಮಾಡಿಬಿಡ್ತಾರೆ ಕೆ ಜಿ ಲೆಕ್ಕದಲ್ಲಿ.
ಪರ್ಚೇಸ್ ಮಾಡಿಸ್ಬಿಡ್ತಾರೆ.
ಹ್ಞೂ ಹ್ಞೂ
ಅವ್ರು ಎಲ್ಲಿಗೆ ಎಲ್ಲಿ ಕಳಿಸ್ಬೋದು, ಲೋಕಲ್ಗೆ ಕಳಿಸ್ಬೋದು, ಪಾರ್ಸಲ್ ಕಳಿಸ್ಬೋದು. ಪಾರ್ಸಲ್ಲು ಒಳ್ಳೆ ಕ್ವಾಲಿಟಿ ಇದ್ದರೆ ಅವ್ರು ಯಾವ ಥರ ಕಳಿಸ್ಬೇಕು ಬಾಕ್ಸು, ಐದು ಕೆ ಜಿ ಕಳಿಸ್ಬೇಕಾ, ಎರಡು ಕೆ ಜಿದು ಕಳಿಸ್ಬೇಕಾ, ಹತ್ತು ಕೆ ಜಿದು ಕಳಿಸ್ಬೇಕಾ, ಅವರು ಅವರು ಇದು ಮಾಡ್ಕೊತಾರೆ.
ಓಕೆ, ನೀವೇನು ಇದನ್ನು ಎಕ್ಸ್ಪೋರ್ಟ್ ಮಾಡೋದಿಲ್ಲ, ಇಲ್ಲಿ ತೋಟದಲ್ಲೇ ತೂಕ ಹಾಕಿ ಕೊಟ್ಬಿಡೋದು, ಕಟಿಂಗ್ ಮಾಡಿ ಅವರೇ ಮಾಡ್ಕೊಳ್ತಾರೆ.
ನಾವೇನಿಲ್ಲ, ತೊ ಕಟಿಂಗು ಅವರೇ ಮಾಡ್ಕೊತಾರೆ. ನಾವೇನಿದ್ರು ವ್ಯಾಪಾರ ಮಾಡಿಕೊಟ್ರೆ ಅವ್ರು ಕಟಿಂಗ್ ಮಾಡೋದು ಎಲ್ಲ ಮಾಡಿಕೊಂಡು ಅವರೇ ಮಾಡ್ಕೊತಾರೆ.
ಓಕೆ, ಈಗ ಇದೆಲ್ಲ ಆಯಿತು, ಈಗ ಹಣ್ಣಾಯಿತು, ಕಟಿಂಗ್ ಆಯಿತು, ಇನ್ನು ಅವ್ರ ಪಡೆಗೆ ಅವ್ರು ಮಾಡ್ಕೊಳ್ತಾರೆ. ನಂತರ ಇದ್ರ ಪ್ರೋಸೆಸ್ ಹೇಗಿರುತ್ತೆ, ಇದು ಸ್ಟೆಪ್ಸು?
ಇದ್ರ ಸ್ಟೆಪ್ಸು ಇನ್ನೆಲ್ಲ ಪ್ರೂನಿಂಗ್ ಎಲ್ಲ ಆದಮೇಲೆ, ಕಟಿಂಗ್ ಹಣ್ಣು ಹಣ್ಣು ಕಟಾದಮೇಲೆ ಒಂದು ಹದಿನೈದು ದಿವಸ ಹದಿನೈದು ದಿವಸ ಬಿಟ್ಟು ತಿರ್ಗಿ ಬ್ಲ್ಯಾಕ್ ಕಟಿಂಗ್ ಹೊಡಿತೀವಿ.
ಹ್ಞೂ ಹ್ಞೂ
ತಿರ್ಗಿ ಮತ್ತೆ ಮಿನ್ನರ್ಸು ಎಲ್ಲ ಕೊಟ್ಟು ತಿರ್ಗಿ ಹೊಸ ಕಡ್ಡಿ ಮಾಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಆರು ತಿಂಗಳು ಬಿಡ್ತೀವಿ.
ಹ್ಞೂ
ಆರು ತಿಂಗಳು ಮಾಡಿ ತಿರ್ಗಿ ಫ್ರೂಟ್ ಕಟಿಂಗ್ ಹಾಕ್ತೀವಿ. ಇದೇ ಥರ ಕ್ರಾಪ್ ಬರುತ್ತೆ ತಿರ್ಗಿ ಆರು ತಿಂಗಳಿಗೆ.
ಓಕೆ. ಹ್ಞೂ
ಬ್ಲ್ಯಾಕ್ ಕಟಿಂಗ್ ಬಂದಿದ್ದು ಕಟಿಂಗ್ ಹಾಕ್ತೀವಲ್ಲ, ಆವಾಗ ಬಂದಿದ್ದು ಅಕಸ್ಮಾತ್ ನಮ್ಮ ಮನೆ ಬರೋ ನೂರು ರೂಪಾಯಿ ಹೋಗ್ಬೋದು, ಇಲ್ಲ ರೋಗ ಬಿದ್ದು ರೋಗ ಬಿದ್ದು ಹೋಗ್ಬೋದು.
ಹ್ಞೂ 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 ಇದಾಗಲೇ ಕೆಲವೊಂದೆಲ್ಲ ನೋಡಿ, ಇದೇನಾಗಿದೆ ಇದು ಕೃಷ್ಣಪುರ ಅಶ್ವತ್ಥಪುರ?
ಸರ್, ಇದೇನು ಒಂಥರ ಡೈಬ್ಯಾಕ್ ಥರ ಆಗ್ತವೆ, ಈ ಥರ ಒಂದೊಂದು ಗೊನೆ ಹೋಗ್ತವೆ.
ಓಕೆ, ಹಾಂ, ಇದೀಗ ಡ್ಯಾಮೇಜ್ ಆಯಿತು, ಒಣಗೋಗಿದೆ.
ಹಾಂ, ಇದು ವೇ ಒಣಗೋಗಿತ್ತು ವೇಸ್ಟು.
ಹಾಂ ಹಾಂ ಹ್ಞೂ ಯಾಕೆ ಹಿಂಗಾಗಿದೆ ಅಂತ?
ಅದು ಏನೋ ಸರ್ಕ್ಯುಲೇಷನ್ನು ಆಗಿ ಇಲ್ಲ ಏನೋ ಆಗಿದೆ, ಡೈ ವೇಸ್ಟು.
ಹ್ಞೂ ಹ್ಞೂ ಇದು ವೇಸ್ಟೇ, ಇದನ್ನು ತಗೊಂಡು ಪರ್ಚೇಸ್ ಮಾಡೋದಿಲ್ಲ, ಕಟಿಂಗ್ ಮಾಡಲ್ಲ.
ಇಲ್ಲ ಇಲ್ಲ, ಕಟಿಂಗ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಬ್ಲ್ಯಾಕ್ ಕಟಿಂಗ್ ಹಾಕ್ತೀವಲ್ಲ, ಆವಾಗ ಲೇಟ್ ಡೌನಿ ಅಂತ ಬರ್ತದೆ.
ಹ್ಞೂ ಓಕೆ,
ಗೊನೆ ಹಿಂಗೆ ಆದಮೇಲೆಲ್ಲ ಉದುರೋಗುತ್ತೆ.
ಕುದ್ರೋಗ್ಬಿಡುತ್ತೆ ಕಡ್ಡಿ.
ಕಡ್ಡಿ ಕಡ್ಡಿ ಕಾಪಾಡ್ಕೊಂಬೇಕಷ್ಟೇ. ನಾವು ಆವಾಗ ಬೆಳೆ ತೊಟ್ಟು ನೋಡಲ್ಲ, ಕಡ್ಡಿ ತೊಟ್ಟು ನೋಡ್ತೀವಿ, ಕಡ್ಡಿ ಕಾಪಾಡ್ಕೊತೀವಿ.
ಓಕೆ. ಹ್ಞೂ ಹ್ಞೂ ನೋಡಿ, ಹಿಂಗೆಲ್ಲ ಆದಾಗ ಒಬ್ಬ ರೈತಂಗೆ ಇಷ್ಟೆಲ್ಲ ಬೆಳೆದು ಎಷ್ಟು ಒಂದು ನೋವು ಆಗ್ಬೋದು
ಹ್ಞೂ, ನೋವಾಗುತ್ತೆ ಸರ್. ನಾವು ಅದು ಕಟ್ ಮಾಡಿದಾಗ ಅದ್ರ ನೋವೇ ಬೇರೆ ಆಗುತ್ತೆ.
ಹ್ಞೂ ಅಲ್ವಾ? ಎಷ್ಟೊಂದು ಅಲ್ಲೇ ವೇಸ್ಟಾಗಿ ಬಿಸಾಕ್ತಾರೆ, ಅಥವಾ ಮಳೆ ಬಂದ್ಬಿಡುತ್ತೆ.
ಹೌದೌದು, ಅವೆಲ್ಲ ಕಾಮನ್ ಸರ್, ಹೋಗೇ ಹೋಗ್ತವೆ.
ಹ್ಞೂ
ನೋಡು, ಅಲ್ಲಿ ಒಂದು ಡೈಬ್ಯಾಕ್ ಆಗಿದೆ, ಆ ಥರ ಒಣಗೋಗ್ತವೆ ಕಡ್ಡಿಗಳು.
ಹೌದು. ಹ್ಞೂ ಮತ್ತು ಕೆಲವು ಕಡೆ ಈ ಅಳಿಲು ಅಥವಾ ಪಕ್ಷಿಗಳು ತಿಂದಿದೆ ಅಂತ ಅನಿಸುತ್ತೆ ಅಲ್ವಾ?
ಹೌದೌದು, ಏನೂ ಮಾಡೋಕ್ಕಾಗಲ್ಲ ಸರ್.
ಓಕೆ, ಅದನ್ನೇನು ಮಾಡೋಕ್ಕಾಗಲ್ಲ, ಪ್ರ ಪ್ರಾಕೃತಿಕವಾಗಿ ಕೂಡ
ಈಗ ಮೇಲು, ಈಗ ಮುಂಚೆ ಜಾಸ್ತಿ ನೈಟ್ ಹಕ್ಲಿ ಬೀಳ್ತಾಯಿತ್ತು.
ಇಂಪಾರ್ಟೆಂಟ್. ಹ್ಞೂ ಹಾಂ
ನೈಟ್ ಹಕ್ಲಿ ಬಿದ್ದರೆ ಗೊಂಚಲೆಲ್ಲ ಕಾಲುಗಳು ಹಿಂಗೆ ಇಟ್ಕೊಂಡು ತಿನ್ನೋವಲ್ಲ, ವ ನಾಲ್ಕು ಹಣ್ಣು ತಿಂದರೆ ಹತ್ತು ಹಣ್ಣು ಹೋಗ್ತಾಯಿತ್ತು.
ಹ್ಞೂ ಓಕೆ, ಯಾಕಂಗೆ?
ನೈಟ್ ಹಕ್ಲಿ ಬಂದರೆ ಅದು ಮೇಲೆ ಕುತ್ಕೊಂಡು ತಿಂತಾಯಿಲ್ಲ, ಗೊನೆನ ಕಚ್ಕೊಂಡು ಕಾಲುಗಳಲ್ಲಿ ಇಟ್ಕೊಂಡು ತಿಂತಾಯಿದ್ವು.
ಹ್ಞೂ ಹ್ಞೂ
ಆ ಉಗುರುಗಳೆಲ್ಲ ಹಣ್ಣಿಗೆ ಬೀಳ್ತಾಯಿತ್ತು.
ಹಾಂ ಹಾಂ ಹ್ಞೂ ಓಕೆ, ಈಗ ಅಶ್ವತ್ಥಪುರ, ಈ ಒಂದು ದ್ರಾಕ್ಷಿಗೆ ಸಂಬಂಧಪಟ್ಟಂತೆ ನಿಮಗೆ ಮಾರ್ಕೆಟ್ ಯಾವ ರೀತಿ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ, ಮತ್ತು ಈ ಒಂದು agriculture ರಿಲೇಟೆಡ್ ಸಂಬಂಧಪಟ್ಟಂತೆ ರಾಜ್ಯದ ಜನತೆಗೆ ಒಂದಿಷ್ಟು ಏನಾದ್ರು ಒಂದು ಮಾಹಿತಿ ಕೊಡಬೇಕು, ಇನ್ನು ಯಾರಾದರೂ agriculture ಈ ಥರ ದ್ರಾಕ್ಷಿನ ಬೆಳಿಬೇಕು ಅಂತಂದರೆ ಏನನ್ನ ಮಾಹಿತಿ ಕೊಡೋಕೆ ಬಯಸ್ತೀರಿ?
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.